Collection ವಿಚಾರದಲ್ಲಿ ಗೊಂದಲ. ಮುಂಗಾರು ಮಳೆ ವರ್ಸಸ್ ರಾಜಕುಮಾರ. ಸ್ಯಾಂಡಲ್‌ವುಡ್ ಇಂಡಸ್ಟ್ರಿ ಬೆಳೀತಾ ಇದೆ. ಕನ್ನಡ ಚಿತ್ರಗಳು ಕನ್ನಡದ ನೆಲದಲ್ಲಿ ಮಾತ್ರವಲ್ಲ, ಹೊರ ರಾಜ್ಯ ಹೊರ ದೇಶಗಳಲ್ಲೂ ಮಿಂಚುತ್ತಾ ಇವೆ. ಇದುವರೆಗೆ ಕನ್ನಡದಲ್ಲಿ ಬೆರಳೆಣಿಕೆಯ ಚಿತ್ರಗಳು ಮಾತ್ರ ತಮ್ಮ ಚಿತ್ರಗಳ ಒಟ್ಟು collection ಕನ್ನಡದಲ್ಲಿ ಅತಿ ಹೆಚ್ಚು ಗಳಿಸಿರುವ ಚಿತ್ರಗಳು ಯಾವುವು ಅಂತ ನೋಡೋಣ ಬನ್ನಿ. puneeth rajkumar ಅಭಿನಯದ ರಾಜಕುಮಾರ ಚಿತ್ರ ಸ್ಯಾಂಡಲ್‌ವುಡ್ ಬಾಕ್ಸ್ ಆಫೀಸ್ ಎಲ್ಲಾ ದಾಖಲೆಗಳನ್ನ ಉಡೀಸ್ ಮಾಡಿದೆ. ಇದು ಎಷ್ಟರ ಮಟ್ಟಿಗೆ ಅಂದ್ರೆ ಕನ್ನಡದ ಇತಿಹಾಸದಲ್ಲಿ ರಾಜಕುಮಾರ ಅತಿ ಹೆಚ್ಚು ಗಳಿಕೆಯನ್ನ ಕಂಡಿದೆ ಎಂದು ಹೇಳಲಾಗ್ತಾ ಇದೆ. ಮೊದಲು ವಾರಾಂತ್ಯದಲ್ಲೇ ಮೂವತ್ತು ಕೋಟಿ ಗಡಿ ದಾಟಿದ್ದ ರಾಜಕುಮಾರ ಈಗ ಅರವತ್ತು ಕೋಟಿ ಗಳಿಸಿದೆ ಎನ್ನಲಾಗ್ತಾ ಇದೆ. ಮೊದಲು ನಂಬರ್ ಒನ್ ಸ್ಥಾನದಲ್ಲಿ ಮುಂಗಾರು ಮಳೆ ಚಿತ್ರವೇ ಇದೆ. ಅದರ ಒಟ್ಟು collection ಎಪ್ಪತ್ತೈದು ಕೋಟಿ ಎಂದು ವರದಿಯಾಗಿದೆ. ಮೂಲಗಳ ಪ್ರಕಾರ ಮುಂಗಾರು ಮಳೆ ಸಿನಿಮಾ ಇದುವರೆಗೂ ಐವತ್ತು ಕೋಟಿ ಗಳಿಸಿ ಕನ್ನಡದಲ್ಲಿ ಅತಿ ಹೆಚ್ಚು ಗಳಿಸಿದ ಸಿನಿಮಾ ಎಂದು ಗುರುತಿಸಿಕೊಂಡಿತ್ತು. ಆದ್ರೆ ದಿಢೀರಂತ ಮೊದಲು ವಾರಾಂತ್ಯದಲ್ಲೇ ಮೂವತ್ತು ಕೋಟಿ ಗಡಿ ದಾಟಿದ್ದ ರಾಜಕುಮಾರ ಈಗ ಅರವತ್ತು ಕೋಟಿ ಗಳಿಸಿದೆ ಎನ್ನಲಾಗ್ತದೆ. puneeth rajkumar ಅಭಿನಯದ ರಾಜಕುಮಾರ ಚಿತ್ರ ಸ್ಯಾಂಡಲ್‌ವುಡ್ ಬಾಕ್ಸ್ ಆಫೀಸ್ ಎಲ್ಲಾ ದಾಖಲೆಗಳನ್ನ ಉಡಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.